ಹೌದು ಸರ್, ನಾನು ಇಲ್ಲಿಗೆ ದರ್ಶನ್ ಪ್ರಕರಣನ ಮುಗಿಸ್ತಾ ಇದ್ದೀನಿ. ಕೊನೆಗೆ ನೀವು ಓಕೆ ಅಂದ್ರೆ ಒಂದು ಐದು ನಿಮಿಷ ಟೈಮ್ ತಗೊಳ್ತೀನಿ. <laughs> Madhukar SHETTY ಅಂತಿದ್ದ ಹಾಗೆ ನಾನು ಅವ್ರ ಬಗ್ಗೆ ಒಂದು ತುಂಬಾ ಎಪಿಸೋಡ್ಗಳು ಮಾಡಿದ್ದೆ, ಒಂದು ಐದಾರು ಎಪಿಸೋಡ್ಗಳು ಮಾಡಿದ್ದೆ. ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಡಿಗ್ ಮಾಡ್ತಾ ಹೋಗ್ತಿದ್ದಾಗ ನಮ್ಗೆ ಅನ್ಸ್ತಾ ಇತ್ತು, ವ್ಯಾ ಎಂತ ಅದ್ಭುತ ಆಫೀಸರ್ ಅಂದಾಗ. ನೀವು ಕಂಡ ಹಾಗೆ ಹೇಗೆ Madhukar SHETTY ಅವರು?
ನಾನು ಅವ್ರನ್ನ ಸ್ವಲ್ಪ ಎಮ್ ಎಮ್ ಎಲ್ಸಲ್ಲಿ ಸ್ವಲ್ಪ ನಮ್ಗೆ ಅವ್ರಿಗೆ ಭೇಟಿ ಆಯಿತು. ಯಾವಾಗಂದರೆ ನನ್ನ ಪ್ರಕಾರ ಮೋಸ್ಟ್ಲಿ ನಾಗಪ್ಪ ಕಿಡ್ನ್ಯಾಪ್ ಆದಾಗಲೂ ಅಥವಾ ರಾಜ್ಕುಮಾರ್ ಕಿಡ್ನ್ಯಾಪ್ ಆದಾಗ ನನಗೆ ವರ್ಷ ಸ್ವಲ್ಪ ಡಿಫ್ರೆನ್ಸ್ ಇದೆ. ಆಗ ಆ ಬ್ಯಾಚ್ನವರೆಲ್ಲ ಬಂದರು. Madhukar SHETTY ನನಗೇನಾದರೂ ಹೈಟ್ ಇರೋ ಪೊಲೀಸ್ ಅಧಿಕಾರಿ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಆಮೇಲೆ ಇವರ ಒಂದು ಸೌಮ್ಯ ಇದು ಮಾತಾಡೋದು, ಮತ್ತು I P S ಅಧಿಕಾರಿ ಯಾವಾಗಲೂ ನಮ್ಮ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಜೊತೆ ಅಷ್ಟು ಕ್ಲೋಸ್ ಆಗಿ ಬೆರೆಯಲ್ಲ, ಭಾಳ ಒಂದು ಗ್ಯಾಪ್ ಇಟ್ಕೊಂಡಿರ್ತಾರೆ, ಅದು ಅವ್ರ ಅಡ್ಮಿನಿಸ್ಟ್ರೇಷನ್ದು ಇದು. ಬಟ್ ಈ ವ್ಯಕ್ತಿ ಭಾಳ ಚೆನ್ನಾಗಿ ನಮ್ಮ ಜೊತೆ ಮಾತಾಡ್ತಿದ್ರು. ಮತ್ತು ಬಡವ್ರ ಬಗ್ಗೆ ಅಲ್ಲಿ ನಾನು ನೋಡ್ತಿದ್ದೆ, ಪ್ರತಿಯೊಬ್ಬ ಈ ಸರ್ವರು ಅವ್ರಿಗೂ ಎಲ್ಲ ಭಾಳ ಚೆನ್ನಾಗಿ ಮಾತಾಡೋದು, ಭಾಳ ಸೌಮ್ಯ ಸ್ವಭಾವದವರು. ಒಂದು ಥರದಲ್ಲಿ ನೋಡಿ, ನೀವು ಆನೆಸ್ಟ್ ಪೊಲೀಸ್ ಅಧಿಕಾರಿಗೆ ಭಾಳ ಕಷ್ಟಪಡಬೇಕು ಇಲಾಖೆನಲ್ಲಿ, ಭಾಳ ಕಷ್ಟ. ನಾನು ಲಾಸ್ಟ್ಗೆ ರಿಟೈರ್ಡ್ ಆಗುವಾಗ ಆಗುವಾಗ ನನ್ನ ಕೆಳಗಡೆ ಇರೋರು ಇಷ್ಟಪಡ್ತಾ ಇರಲಿಲ್ಲ, ಯಾವ ವಿಚಾರ ನಾನು ಬಿಡಿಸಿ ಹೇಳಲ್ಲ, ಯಾಕೆಂದರೆ ನನಗೆ ಆಗ್ತಿತ್ತು ಏನಪ್ಪ ಇದು ಹಿಂಗಿದೆ, ಅಷ್ಟು ಒಂದು ಪೊಲ್ಯೂಟ್ ಆಗ್ತಾ ಇದೆ ನಮ್ಮ ಇಲಾಖೆ, ಭಾಳ ಕಷ್ಟ ಇದೆ. ಪ್ರಾಮಾಣಿಕ ಅಧಿಕಾರಿ ಭಾಳ ಕಷ್ಟ ಆಗುತ್ತೆ.
ಬರೀ ನಲವತ್ತೇಳು ವರ್ಷಕ್ಕೆ ತೀರ್ಕೊಬಿಟ್ರು.
ಅದು ನಮ್ಮ ನನ್ನ ನನ್ನ ಪ್ರಕಾರ ಈ ಕರ್ನಾಟಕ ರಾಜ್ಯದೇ ದುರಂತ. ಅವರೊಬ್ಬರು ಇದ್ದರೆ ಒಂದು ಹತ್ತಿಪ್ಪತ್ತು ಜನ ಅವ್ರ ಪೀಳಿಗೆ ಬರ್ತಾ ಇತ್ತು, ಕಟ್ಟಾಗ್ಬಿಡುತ್ತೆ ಅದು. ನೋಡಿ, ಈಗ ಗಿರೀಶ್ ಅವರೆಲ್ಲ ನಾನು ಅವರು ಮಾತಾಡೋದು ಕೇಳಿದ್ದೀನಿ. ಅವರು ಒಬ್ಬ ಹೆಡ್ ಕಾನ್ಸ್ಟೇಬಲ್ಲು ಕಡಲೆಕಾಯಿ ಅವನ ಹತ್ರ ದುಡ್ಡು ತೊಗೊಳ್ತಾರೆ, ಐವತ್ತು ರೂಪಾಯಿನೋ ನೂರು ರೂಪಾಯಿ ಇಸ್ಕೊಳ್ತಾನೆ. ಅದನ್ನು ಇವರು ನೋಡ್ತಾರೆ, ಯಾರು Madhukar SHETTY ಅವರು ಆಫೀಸಿಗೆ ಬಂದು ಆ ಕಡಲೆಕಾಯಿಯವನನ್ನು ಹೆಡ್ ಕಾನ್ಸ್ಟೇಬಲ್ ಕರೆಸ್ತಾರೆ. ಕರೆಸಿ ಅವ್ರಿಗೆ ಬೈದು, ನೋಡಿ ಇವನಿಗೆ ಹೆಡ್ ಕಾನ್ಸ್ಟೇಬಲ್ಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ, ಅವನಿಗೆ ಸಂಬಳ ಇಲ್ಲ, ಇವನ್ ಮಕ್ಕಳು ಒಳ್ಳೊಳ್ಳೆ ಸ್ಕೂಲಲ್ಲಿ ಓದ್ತಿದ್ದಾರೆ ಹೆಡ್ ಕಾನ್ಸ್ಟೇಬಲ್ದು, ಆ ಕಡಲೆಕಾಯಿ ಒಂದು ಮಕ್ಕಳು ಓದ್ತಾ ಇಲ್ಲ, ಅವ್ರನ್ನ ಕೆಲ್ಸಕ್ಕೆ ಸೇರಿಸ್ಬಿಟ್ಟಿದ್ದಾನೆ. ಅವ್ನಿಗೆ ಹೇಳ್ತಾನೆ, ಏನಪ್ಪ ನೀನು ನಿಂತು ಮಾಡ್ತಿದ್ಯಾ ಅಂಥೇಳಿ. ಅದಿಷ್ಟು ಇಸ್ಕೊಂಡಿದ್ರು ನಾನ್ನೂರೈವತ್ತೇನೋ ಇವ್ರ ಜೋಬಿಂದ ತೆಗೆದು ಅವ್ನಿಗೆ ಕೊಡ್ತಾರೆ ಕಡಲೆಕಾಯಿ ಅವನಿಗೆ ಕೊಟ್ಬಿಟ್ಟು, ಅಥವಾ ಇವನಿಗೂ ದುಡ್ಡು ಕೊಡ್ತಾರೆ ಹೆಡ್ ಕಾನ್ಸ್ಟೇಬಲ್ಗೂ. ಅವನು ಸಾರು ಇಲ್ಲ ಇಲ್ಲ ನೀನು ತಗೋ ಅಂಥೇಳಿ ಕೊನೆಗೆ ಜೋಬಲ್ಲಿ ದುಡ್ಡೇ ಇಲ್ಲ ಅವ್ರದ್ದು. ಇದು ನಾವು ಮಾಡಿದ್ದೀವಿ ಎಷ್ಟೋ ಸರಿ, ನಾನು ಭಾಳಷ್ಟು, ಯಾಕೆಂದರೆ ನಮಗೇನು ಅನಿಸುತ್ತೆ ಅಂದರೆ, ನನ್ನ ಒಂದು ಒಳ್ಳೆಯ ಇದರಿಂದ ನಾನೊಬ್ಬ ಪೊಲೀಸ್ ಅಧಿಕಾರಿ ಆದೆ, ನನ್ನ ಒಂದು ಎನ್ವೈರ್ಮೆಂಟಿಂದ. ಪಾಪ ಕೆಲವರು ನಮಗಿಂತ ಮೇಧಾವಿಗಳು ಕಾನ್ಸ್ಟೇಬಲ್ಗಳಾಗಿದ್ದಾರೆ, ಕೆಲವರು ಕಾನ್ಸ್ಟೇಬಲು ಆಗಲೇ ಇಲ್ಲ, ನಮಗಿಂತ ಮೇಧಾವಿಗಳು ಅಂತ ನಮಗೆ ಯಾವತ್ತೂ ಅಹಂಕಾರ ಬರಬಾರ್ದು. ದೇವರು ನಮಗೇನೋ ಒಂದು ಪ್ರಯತ್ನದಲ್ಲಿ ನಮಗೆ ಕ್ಲಿಕ್ಕಾಗಿ ಬಂದ್ಬಿಟ್ಟಿದ್ದೀವಿ. ನಮ್ಮ ಸುತ್ತಮುತ್ತ ನೋಡಿ, ಒಬ್ಬ ಲೀಡರ್ ಅನ್ನೋನು ಬರೀ ತಾನೇ ಬೆಳೆಯೋದಲ್ಲ, ತನ್ನ ಜೊತೆಲಿದ್ದವ್ರನ್ನೂ ಬೆಳೆಸಬೇಕು, ನೋಡ್ಕೊಳ್ಬೇಕು. ಕೈಲಾದವರು ಕೈಲಾಗದೇ ಇದ್ದವ್ರನ್ನ.
ನಾನಂತೂ ನೀವು ನಂಬಲ್ಲ, ನೀವು ಕೇಳಿದ್ದಕ್ಕೆ ಒಂದು ಟಿಪ್ ಆಫ್ the iceberg ಹೇಳ್ತೀನಿ. ನಾನು ರಾತ್ರಿ ನನಗೆ ಶುಕ್ರವಾರ ನೈಟ್ ರೌಂಡ್ಸ್ ಇರೋದು ನನಗೆ. ನಾನು ಯಾವಾಗಲೂ ಒಂದು ಶಾಲ್, ನನಗೆ ಭಾಳಷ್ಟು ಶಾಲ್ ಸಿಗೋದು, ಸನ್ಮಾನ ಮಾಡಿದವರೆಲ್ಲ. ನೀವು ಈಗಲೂ ನನ್ನ ಹತ್ರ ಒಂದು ಐವತ್ತು ಎಪ್ಪತ್ತು ನೂರು ಶಾಲ್ಗಳಿದೆ ಮನೆಯಲ್ಲಿ. ನಾನು ಒಂದೊಂದು ಶಾಲ್ ತೊಗೊಂಡ್ಬಿಡ್ತಿದ್ದೆ, ಯೋಚನೆ ಬಂದರೆ ತೊಗೊಂಡ್ಬಿಡ್ತಿದ್ದೆ. ನಮ್ಮ ಕಾನ್ಸ್ಟೇಬಲ್ಸ್ಗಳು ನಮ್ಮ ಮನೆಯಿಂದ ಟೀ ತೊಗೊಳ್ಳೋರು, ಒಂದು ಕೇಕ್ ಅಲ್ಲೊಂದು ಕೇಕ್ ಇರೋದು ಫ್ರೆಸಟೋನ್, ಅದು ತೊಗೊಂಡ್ಬಿಡ್ತಿದ್ರು. ನಾವು ಹೋಗುವಾಗ ಯಾರಾದರೂ ಮಲ್ಗೆ ರೋಡಲ್ಲಿ ಮಲಗಿದ್ರೆ ಇದು ಭಿಕ್ಷೆ ಅವ್ನಿಗೆ ಎಬ್ಬಿಸ್ಬಿಟ್ಟು ಆ ಶಾಲ್ ಹಾಕಿ ಇದನ್ನು ಕೇಕ್ ಕೊಟ್ಟು ಕಾಫಿ ಕುಡಿಸ್ತಿದ್ವಿ ನಾವು. ನಮ್ಮ ಕಾನ್ಸ್ಟೇಬಲ್ ಇವತ್ತು ನೆನಪಿಸ್ಕೊಳ್ತಾರೆ. ನೆಕ್ಸ್ಟ್ ವಾರ ಹೋದಾಗ ಆ ಶಾಲ್ ಇರ್ತಿರ್ಲಿಲ್ಲ ಭಿಕ್ಷೆಕಾರನ ಹತ್ರ. ಎಬ್ಬಿಸ್ ಕೇಳ್ತಿದ್ದೆ, ಏನ ಸರ್ ಯಾರೋ ಎಳ್ಕೊಂಡು ಹೋಗ್ಬಿಟ್ರು ಸರ್ ಅಂತ. ಆಮೇಲೆ ಶಿವಾಜಿನಗರದಲ್ಲಿ ಒಬ್ಬ ಭಿಕ್ಷೆ ಅವನು ಹಿಂಗೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದ, ಭಾಳ ಗಂಭೀರವಾಗಿತ್ತು. ನಾನು ಪಾಸಾಗ್ಬಿಟ್ಟೆ. ರಾತ್ರಿ ಒಂದು ಹತ್ತುವರೆ ಹನ್ನೊಂದು ಗಂಟೆ ಇರಬೇಕು, ನನಗೆ ಇವತ್ತು ನೆನಪಿದೆ. ಬಂದು ಅಂಗಡಿಗಳೆಲ್ಲ ಮುಚ್ಚಿಬಿಟ್ಟಿತ್ತು. ರಸೆಲ್ ಮಾರ್ಕೆಟಲ್ಲಿ ಬಂದು ಎರಡು ಕೆ ಜಿ ಏಪಲ್ ಆ್ಯಪಲ್ ತೊಗೊಂಡು, ಕಾನ್ಸ್ಟೇಬಲ್ಗಳಿಗೆ ಆಶ್ಚರ್ಯ ಇದು ಯಾಕೆ ಇಷ್ಟೊತ್ತಿಗೆ ಎರಡು ಕೆ ಜಿ ತೊಗೊಳ್ತಾ ಇದ್ದಾರೆ, ರೈಟ್ ರೌಂಡ್ಸು ಇಲ್ಲ ನನಗೆ. ತೊಗೊಂಡು ಪುನಃ ಅಲ್ಲಿ ಹೋದೆ, ಹುಡ್ಕೊಂಡು ಹೋಗಿ ಅವನಿಗೆ ಕೊಟ್ಟೆ. ಅವನು ಹಿಂಗೆ ಆ್ಯಪಲ್ ಕೈಗೆ ತೆಗೆದು ಒಂದು ತಿಂದ ಅಂದರೆ ಎಷ್ಟು ಹಸಿವೆ ಇತ್ತು ಅವನಿಗೆ ಅಂತ ಹೇಳಿದರೆ ಸುಬ್ರಹ್ಮಣ್ಯಂ. ಇದು ನಾವು ಪೊಲೀಸ್ ಅಧಿಕಾರಿಗಳಲ್ಲ, ಪ್ರತಿಯೊಬ್ಬರು ಈಗ ದೇವರು ನಮಗೇನೋ ಒಂದು ಸಂಬಳ ಕೊಡ್ತಾರೆ, ನಿಮ್ಗೆ ಅಷ್ಟು ಬೇಕಾಗಿಲ್ಲ, ಒಂದು ಸ್ವಲ್ಪ ಒಂದು ಹತ್ತಿಪ್ಪತ್ತು ರೂಪಾಯಿ ಆದರೂ ಎಕ್ಸ್ಟ್ರಾ ಕೊಟ್ಟಿರ್ತಾರೆ ದೇವರು ನನ್ನ ಪ್ರಕಾರ. ಅದನ್ನು ನೀವು ಯಾರಿಗಾದ್ರೂ ಕೊಡಬೇಕು. ಅದರಿಂದ ನೀವು ರಿಟರ್ನ್ ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು.
ಒಂದು ಆತ್ಮತೃಪ್ತಿ.
ನಿಮಗೆ ಆತ್ಮತೃಪ್ತಿ ಮತ್ತು ಅವನಿಗೆ ಆ ಖುಷಿ ಸಿಗುತ್ತೆ ನೋಡಿ, ದುಡ್ಡು ಹಣ್ಣು ಸಿಕ್ಕಿದಾಗ ಅವನ ಮುಖ ನೋಡಿ ಅದು ನಮಗೆ ಅಷ್ಟು ಸಂತೋಷ ಕೊಡೋದು. ಅದನ್ನೇ ನನ್ನ ಪ್ರಕಾರ ನನ್ನನ್ನು ಇವತ್ತು ದೇವರು ಚೆನ್ನಾಗಿ ಇಟ್ಟಿದ್ದಾರೆ ಅಂತ. ಜೊತೆಗೆ ನೋಡಿ, ವಿಧಾನಸೌಧ ಮುಂದೆ ಒಂದು ಇದು ಬರೆದಿದ್ದಾರೆ, government work is God's work ಅಂತ ನೋಡಿರ್ಬೋದು ನೀವು.
ಹೌದು, ಸರ್ಕಾರಿ ಕೆಲಸ.
ಅದು ಫಸ್ಟು ವೀರೇಂದ್ರ ಇವ್ರು ಬರೆದು ಯಾರು ಕಟ್ಟಿದ್ರು ವಿಧಾನಸೌಧನ, ಅದನ್ನು ಎನ್ಗ್ರೇವ್ ಮಾಡಿಬಿಟ್ರು. ಮುಂದೆ ಬಂದ ಚೀಫ್ ಮಿನಿಸ್ಟರ್ಗಳು ಅದಕ್ಕೆ ಸಿಮೆಂಟ್ ಹಾಕಿ ಮುಚ್ಚಿಬಿಟ್ರು ಅದನ್ನು. ನನಗೆ ಗೊತ್ತಿದ್ದಂಗೆ ಗುಂಡೂರಾವ್ ಪೀರಿಯಡಲ್ಲಿ ಅದನ್ನು ಓಪನ್ ಮಾಡಿದರು ಪುನಃ. ಅವಾಗೆಲ್ಲ ಬೇಲಿ ಇಲ್ಲ, ನಾವು ಬೆಳಿಗ್ಗೆ ವಾಕಿಂಗ್ ಅಲ್ಲೇ ಮಾಡ್ತಿದ್ವಿ ವಿಧಾನಸೌಧದಲ್ಲಿ ಬಂದು. ಆ ವಿಧಾನಸೌಧಕ್ಕೂ ಭಾಳ ಇದಿದೆ. ನೀವು ಆ ಮುಂದ್ಗಡೆ ಈ ಕಡೆಯಿಂದ ಒಂದು ಸ್ಟೇರ್ ಕೇಸ್ ಇದೆಯಲ್ಲ, ಆ ಸೈಡ್ನಲ್ಲಿ ನೋಡಿ ಒಬ್ಬ ಒಂದು ಈ ಅಟ್ಟಣಿಗೆ ಮೇಲೆ ನಿಂತ್ಕೊಂಡು ಒಂದು ಹುಲಿಗೆ ಗುಂಡು ಹೊಡೆಯೋದೆಲ್ಲ ಇದೆ. ಮತ್ತು ಎಲ್ಲ ಮಾ ಭಾಳ ಅದು ಅದ್ಭುತವಾದ ಇದು. ಹೀಗೆ ನಮ್ಮ ಜೀವನದಲ್ಲಿ ನಾವು ಬದುಕಿರೋಷ್ಟು ಪ್ರತಿಯೊಬ್ಬರಿಗೂ ನಾವು ಸಹಾಯ ಮಾಡಿ ಒಳ್ಳೇದು ಮಾಡಿ, ಇಲ್ಲ ಅಂದರೆ ಒಂದು ಒಳ್ಳೆ ಮಾತಾಡಿದ್ರು ಆಡಿ ಅವನಿಗೊಂದು ಧೈರ್ಯ ಕೊಟ್ಟು ಅವನು ಮುಂದೆ ತರೋದು ಮಾಡಬೇಕು ಸುಬ್ರಹ್ಮಣ್ಯ.